Welcome back to AYUSH and Akanksha YouTube channel. ಇಲ್ಲಿ ನೀವು ನೋಡ್ತಾ ಇರುವುದು ನನ್ನ ಮಲ್ಲಿಗೆ ಗಿಡಗಳ ವಿಡಿಯೋ, ನಿನ್ನೆ ಸಂಜೆ ತೆಗೆದಂತಹ ವಿಡಿಯೋ. ಈಗ ನನ್ನ ಮಲ್ಲಿಗೆ ಗಿಡಗಳಲ್ಲಿ ತುಂಬಾ ವೈಟ್ ಫ್ಲೈಸ್ಗಳ ಸಮಸ್ಯೆ ಕಂಡು ಬರ್ತಾ ಇದೆ. ನನಗೆ ಆ ಕಡೆ ಈ ಕಡೆ ಹೋಗಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ವೈಟ್ ಫ್ಲೈಸ್ಗಳು ನನ್ನ ಸುತ್ತ ಬರ್ತಾ ಇದೆ. ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿ ಎರಡೂವರೆ ವರ್ಷ ಆಯಿತು. ನನಗೆ ಫಸ್ಟ್ ಟೈಮ್ ಅಂತ ಹೇಳಬಹುದು ಈ ರೀತಿಯಾಗಿ ವೈಟ್ ಫ್ಲೈಸ್ಗಳ ಸಮಸ್ಯೆ ಕಂಡು ಬರ್ತಾ ಇದೆ. ಇಲ್ಲಿಯವರೆಗೆ ನನ್ನ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳು ಬಂದೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆಗಾಗ ಬರ್ತಾ ಇತ್ತು, ಹಾಗೆ ಅದರಷ್ಟಕ್ಕೆ ಅದು ಹೋಗ್ತಾ ಇತ್ತು. ಕೆಲವೊಮ್ಮೆ ಪೆಗಸಸ್ ಹಾಕಿದಾಗ ಅದು ಹೋಗ್ತಾ ಇತ್ತು. ಆದರೆ ಇಷ್ಟೊಂದು ವೈಟ್ ಫ್ಲೈಸ್ಗಳು ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬಹುದು. ಹತ್ತು ದಿನದ ಹಿಂದೆ ನನ್ನ ಗಿಡಗಳಿಗೆ ವೈಟ್ ಫ್ಲೈಸ್ ಅನ್ನು ಕಂಟ್ರೋಲ್ ಮಾಡುವ ಒಂದು ಮೆಡಿಸಿನ್ ಅನ್ನು ಹಾಕಿದ್ದೇನೆ. ಆದರೆ ಕೂಡಲೇ ಮಳೆ ಬಂದ ಕಾರಣ ಅದು ಗಿಡಗಳಿಗೆ ತಾಗ್ಲಿಲ್ಲ, ಇಳಿದು ಹೋಯಿತು. ಹಾಗಾಗಿ ಇನ್ನೂ ಜಾಸ್ತಿ ಆಗ್ತಾ ಬಂತು ವೈಟ್ ಫ್ಲೈಸ್ಗಳು. ಈಗ ನೋಡಿ ಎಷ್ಟೊಂದು ವೈಟ್ ಫ್ಲೈಸ್ಗಳು ನಿಮಗೆ ಈ ವಿಡಿಯೋದಲ್ಲೂ ಕೂಡ ಕಾಣಿಸ್ತಾ ಇರಬಹುದು. ವೈಟ್ ಫ್ಲೈಸ್ ಅಂದರೆ ಬಿಳಿ ಬಣ್ಣದ ಚಿಕ್ಕದಾದ ನೊಣಗಳು. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ನೊಣಗಳು ಹಾರ್ತಾ ಇದೆ. ಮಲ್ಲಿಗೆ ಕೃಷಿ ಮಾಡುವ ಪ್ರತಿಯೊಬ್ಬರಿಗೂ ಇದು ಗೊತ್ತಿರ್ತದೆ ವೈಟ್ ಫ್ಲೈಸ್ ಅಂದರೆ ಏನು ಅಂತ. ಅದಕ್ಕೆ ನಾವು ಆಗಾಗ ಮೆಡಿಸಿನನ್ನು ಹಾಕ್ತಾ ಇರ್ತೇವೆ. ನಾನು ಕೆಲವೊಮ್ಮೆ ಎಡ್ಮೈರನ್ನು ಸ್ಪ್ರೇ ಮಾಡ್ತಾ ಇರ್ತೇನೆ. ಈ ಬಾರಿ ಎಡ್ಮೈರನ್ನು ಸ್ಪ್ರೇ ಮಾಡಿದ್ದೇನೆ, ಆದರೆ ಅದು ಪ್ರಯೋಜನ ಆಗಲಿಲ್ಲ. ಇವತ್ತು ಬೆಳಗ್ಗೆ ನಾನು ಪೆಗಸಸನ್ನು ಸ್ಪ್ರೇ ಮಾಡಿದ್ದೇನೆ. ಹಾಗೆ ಇವತ್ತು ಸ್ವಲ್ಪ ಬಿಸಿಲು ಕೂಡ ಇತ್ತು, ಅದು ಗಿಡಗಳಿಗೆ ತಾಗಿರಬಹುದು ಅಂತ ಅಂದ್ಕೊಳ್ತೇನೆ. ಇನ್ನು ಸ್ವಲ್ಪ ದಿನದಲ್ಲಿ ಈ ವೈಟ್ ಫ್ಲೈಸ್ಗಳು ಕಡಿಮೆ ಆಗಬಹುದು ಅಂತ ಅಂದ್ಕೊಳ್ತೇನೆ. ಹಾಗೆ ಈ ಗಿಡದಲ್ಲಿ ನೋಡಿ, ಇಲ್ಲಿ ಗಿಡದ ಕೊಂಬೆಗಳು ಒಣಗಿ ಹೋಗಿದೆ ಅಂತ ಅಂದ್ಕೊಂಡಿದ್ದೇನೆ. ಆದರೆ ಇದರ ಮುಂದಿನ ಭಾಗದಲ್ಲಿ ಚೆನ್ನಾಗಿ ಚಿಗುರು ಬಂದು ಹೂಗಳು ಬರ್ತಾ ಇದೆ. ನಾವು ಗಿಡವನ್ನು ಒಣಗಿದೆ ಅಂತ ಅಂದ್ಕೊಳ್ಳಿಕ್ಕೆ ಆಗೋದಿಲ್ಲ ಕೆಲವು ಸಲ, ಅದರಿಂದ ಚಿಗುರುಗಳು ಕೂಡ ಬರ್ತಾ ಇದೆ. ಮಳೆಗಾಲದಲ್ಲಿ ಇದೇ ರೀತಿ ಆಗ್ತದೆ. ಅಂದರೆ ಮಳೆಗಾಲ ಮುಗಿದ ನಂತರ ಮಳೆಗಾಲದಲ್ಲಿ ಉದುರಿ ಹೋಗಿರುವ ಎಲೆಗಳ ಜಾಗದಲ್ಲಿ ಹೊಸ ಚಿಗುರುಗಳು ಬರ್ತದೆ. ಕೆಲವೊಮ್ಮೆ ಒಣಗಿ ಹೋದ ಒಂದು ಗೆಲ್ಲಿನಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ವೈಟ್ ಫ್ಲೈಸ್ಗಳು. ನೋಡಿ, ತುಂಬಾ ವೈಟ್ ಫ್ಲೈಸ್ಗಳಿವೆ. ಈ ರೀತಿಯಾದಾಗ ನಮಗೆ ಗಿಡದ ಹತ್ತಿರ ಬರಲಿಕ್ಕೆ ತುಂಬ ಬೇಸರ ಆಗ್ತದೆ. ಯಾಕಂದರೆ ನಮಗೆ ಆ ಕಡೆ ಈ ಕಡೆ ಹೋಗಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ವೈಟ್ ಫ್ಲೈಸ್ಗಳು ನಮ್ಮನ್ನು ಸುತ್ತುವರಿಯುತ್ತದೆ. ಹಾಗೆ ಗಿಡಗಳೆಲ್ಲ ನೋಡಿ ಸ್ವಲ್ಪ ವೀಕ್ ಆಗಿದೆ ಅಂತ ಅನಿಸ್ತದೆ. ನಾನು ಗೊಬ್ಬರವನ್ನು ಹಾಕಿದ್ದೇನೆ ಅಂತ ಹೇಳಿದ್ದೇನೆ. ಈಗ ಚಿಕ್ಕ ಚಿಕ್ಕದಾಗಿ ಚಿಗುರುಗಳು ಬರ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಆ ಚಿಗುರುಗಳು ಸ್ವಲ್ಪ ದೊಡ್ಡದಾದಾಗ ಗಿಡಗಳು ಚೆನ್ನಾಗಿ ಕಾಣಿಸ್ತದೆ. ಈಗ ನನ್ನ ಗಿಡಗಳನ್ನು ನೋಡುವಾಗ ಸ್ವಲ್ಪ ವೀಕ್ ಆಗಿ ಕಾಣಿಸ್ತದೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅಲ್ಲಲ್ಲಿ ಹಳದಿ ಬಣ್ಣದ ಎಲೆಗಳು ಹಾಗೆ ಚುಕ್ಕಿಗಳಿಂದ ಕೂಡಿರುವ ಎಲೆಗಳು ಕಾಣಿಸ್ತದೆ. ಹಾಗೆಯೇ ಇದರಲ್ಲಿ ವೈಟ್ ಫ್ಲೈಸ್ಗಳು ತುಂಬಾ ಇದೆ. ಹಾಗಾಗಿ ನನ್ನ ಗಿಡಗಳನ್ನು ನೋಡುವಾಗ ನನಗೆ ಬೇಸರ ಆಗ್ತಾ ಇದೆ.
ಕೆಲವೊಮ್ಮೆ ನನ್ನ ವಿಡಿಯೋದಲ್ಲಿ ನನ್ನ ಗಿಡಗಳು ತುಂಬ ಚೆನ್ನಾಗಿ ಹಸಿರಾಗಿರುವುದನ್ನು ನೀವು ನೋಡಿರ್ತೀರಾ, ಹಾಗೆ ಇನ್ನು ಕೆಲವೊಮ್ಮೆ ಗಿಡಗಳು ಹಾಳಾಗಿರೋದನ್ನು ನೋಡಿರ್ತೀರಾ, ಇನ್ನು ಕೆಲವೊಮ್ಮೆ ಸ್ವಲ್ಪ ವೀಕ್ ಆಗಿರುವುದನ್ನು ನೋಡಿರ್ತೀರಾ. ಹೀಗೆ ನನ್ನ ಗಿಡಗಳು ಹೇಗಿವೆ ಅಂತ ನಾನು ನಿಮ್ಮ ಜೊತೆ ಆಗಾಗ ಶೇರ್ ಮಾಡ್ಕೊಳ್ತಾ ಇರ್ತೇನೆ, ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರ್ತೇನೆ. ಯಾಕಂದರೆ ನನ್ನ ಕೆಲವೊಬ್ಬರು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನೀವು ಆಗಾಗ ವಿಡಿಯೋವನ್ನು ಹಾಕ್ತಾ ಇರಿ, ನಿಮ್ಮ ಗಿಡವನ್ನು ತೋರಿಸ್ತಾ ಇರಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ನನ್ನ ವಿಡಿಯೋಸ್ಗಳನ್ನು ಹಾಕ್ತಾ ಇರ್ತೇನೆ. ವಾರಕ್ಕೆ ಒಮ್ಮೆ ಆದರೂ ನಾನು ವಿಡಿಯೋ ಮಾಡಿ ಹಾಕಬೇಕು ಅಂತ ಅಂದುಕೊಂಡಿದ್ದೇನೆ. ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೇನೆ. ನನ್ನ ಗಿಡಗಳನ್ನು ತೋರಿಸುವುದರ ನಡುವೆ ನಾನು ಕೆಲವೊಂದು ಟಿಪ್ಸನ್ನು ನೀಡ್ತೇನೆ. ಮಲ್ಲಿಗೆ ಕೃಷಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೂಡ ಹೇಳ್ತೇನೆ. ಮಲ್ಲಿಗೆ ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ನಾನು ಈಗಾಗಲೇ ವಿಡಿಯೋಸ್ಗಳನ್ನು ಮಾಡಿ ಹಾಕಿದ್ದೇನೆ. ಇನ್ನು ಕೆಲವೊಂದು ಟಿಪ್ಸ್ಗಳನ್ನು ನೀಡಲಿಕ್ಕೆ ಇರ್ತದೆ ಅಷ್ಟೇ. ನಾನು ಎಲ್ಲ ಮಾಹಿತಿಗಳನ್ನು ಹೇಳಿರ್ತೇನೆ ಅಂತ ಅಂದ್ಕೊಂಡಿದ್ದೇನೆ. ಈಗ ನನಗೆ ವಿಡಿಯೋ ಮಾಡುವಾಗ ಯಾವ ವಿಷಯದ ಬಗ್ಗೆ ಮಾಹಿತಿ ನೀಡಬೇಕು ಅಂತ ಗೊತ್ತಾಗೋದಿಲ್ಲ, ಯಾಕಂದರೆ ನಾನು ಆಲ್ಮೋಸ್ಟ್ ಎಲ್ಲ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ. ಹಾಗಾಗಿ ನನ್ನ ಇತ್ತೀಚಿನ ವಿಡಿಯೋಸ್ಗಳಲ್ಲಿ ಹೆಚ್ಚಿನ ಮಾಹಿತಿ ಇಲ್ಲ. ಹಾಗೆ ನನಗೆ ವಿಡಿಯೋ ಮಾಡಲು ಯಾವುದೇ ಕಂಟೆಂಟ್ ಅಂದರೆ ವಿಷಯಗಳು ಸಿಗ್ತಾ ಇಲ್ಲ. ನಾನು ಕೆಲವೊಮ್ಮೆ ನನ್ನ ಮಲ್ಲಿಗೆ ಗಿಡಗಳು ಹೇಗಿವೆ ಅಂತ ನಿಮಗೆ ತೋರಿಸಬಹುದು ಅಷ್ಟೇ. ನೀವು ಏನಾದರೂ ಕ್ವಶನ್ ಕೇಳಿದರೆ ಅದರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಬಹುದು. ನನಗೆ ಈ ಬಾರಿ ಹೆಚ್ಚಿನ ಹೂ ಸಿಗುವುದಿಲ್ಲ ಅಂತ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ಬಾರಿ ನನಗೆ ಕೇವಲ ಪ್ರತಿದಿನ ಒಂದು ಚೆಂಡಿನಷ್ಟು ಮಾತ್ರ ಹೂ ಸಿಗ್ತಾ ಇದೆ, ಹೆಚ್ಚಿಗೆ ಹೂ ಸಿಗ್ತಾ ಇಲ್ಲ. ಯಾಕಂದರೆ ನಾನು ಅದರ ಬುಡಕ್ಕೆ ಏನೂ ಹಾಕಿರಲಿಲ್ಲ, ಹಾಗೆ ಅದನ್ನು ಕಟ್ ಮಾಡಿರಲಿಲ್ಲ, ಅಂದರೆ ಹೂ ಮುಗಿದ ಭಾಗವನ್ನು ನಾನು ಕಟ್ ಮಾಡಿರಲಿಲ್ಲ. ಹಾಗಾಗಿ ಅದು ಅದರಷ್ಟಕ್ಕೆ ಚಿಗುರು ಬರ್ತಾ ಇದೆ, ನಿಧಾನವಾಗಿ ಒಂದೊಂದು ಕಡೆ ಚಿಗುರು ಬರ್ತಾ ಇದೆ. ಈಗ ದಿನಕ್ಕೆ ಒಂದು ಚೆಂಡಿನಷ್ಟು ಹೂ ಸಿಗ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇದು ನಿನ್ನೆ ಬೆಳಗ್ಗೆ ತೆಗೆದಂತಹ ವಿಡಿಯೋ. ನನಗೆ ಇಷ್ಟು ಹೂ ಸಿಕ್ಕಿದೆ ನೋಡಿ. ಈಗ ಮಳೆ ಜಾಸ್ತಿಯಾಗಿ ಬರ್ತಾ ಇದೆ, ಆದರೂ ಕೂಡ ಮೊಗ್ಗುಗಳು ಚೆನ್ನಾಗಿ ಬರ್ತಾ ಇದೆ ನೋಡಿ, ದೊಡ್ಡದಾಗಿ ಬರ್ತಾ ಇದೆ. ಇದನ್ನು ಕಟ್ಟಿದಾಗ ಒಂದು ಚೆಂಡಿನಷ್ಟು ಹೂ ಸಿಕ್ಕಿದೆ. ಹಾಗೆ ನಾನು ಕಳೆದ ವಾರ ಕೀಟನಾಶಕವನ್ನು ಸಿಂಪಡಿಸಿದ್ದೇನೆ, ಅದನ್ನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಈಗ ನನ್ನ ಗಿಡಗಳಲ್ಲಿ ಅಷ್ಟೊಂದು ಹುಳಗಳಿಲ್ಲ, ಹಾಗೆಯೇ ಹೂವು ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನಾವು ಕೆಮಿಕಲ್ ಸ್ಪ್ರೇಯನ್ನು ಮಾಡದೆ ಮಲ್ಲಿಗೆ ಕೃಷಿಯನ್ನು ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳಬಹುದು. ಹುಳಗಳಿಗಾಗಿ ಹಾಗೆ ವೈಟ್ ಫ್ಲೈಸ್ಗಳಿಗಾಗಿ ನಾವು ಏನಾದರೂ ಒಂದು ಕೀಟನಾಶಕವನ್ನು ಸ್ಪ್ರೇ ಮಾಡಲೇಬೇಕಾಗ್ತದೆ. ಸ್ಪ್ರೇ ಮಾಡುವಾಗ ಹಾಗೆ ಮಾಡಿದ ನಂತರ ನಾವು ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗ್ತದೆ. ಸ್ಪ್ರೇ ಮಾಡುವಾಗ ಕೈಗಳಿಗೆ ಗ್ಲೌಸ್ಗಳು ಹಾಗೆ ಮಾಸ್ಕ್ಗಳನ್ನು ಹಾಕಿಕೊಂಡು ನಾವು ಸ್ಪ್ರೇ ಮಾಡಬೇಕು. ಹಾಗೆಯೇ ಸ್ಪ್ರೇ ಮಾಡಿದ ನಂತರ ಒಂದು ದಿನದ ತನಕ ಗಿಡದ ಹತ್ತಿರ ಹೋಗದೇ ಇದ್ದರೆ ಒಳ್ಳೆಯದು. ಅಂದರೆ ಇವತ್ತು ನಾವು ಹೂ ತೆಗೆದ ನಂತರ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಇನ್ನು ನಾವು ನಾಳೆ ಬೆಳಗ್ಗೆ ಗಿಡದ ಬಳಿ ಹೂ ತೆಗೆಯಲು ಹೋಗಬೇಕು. ಮಧ್ಯದಲ್ಲಿ ಗಿಡದ ಹತ್ತಿರ ಹೋಗದೇ ಇದ್ದರೆ ಒಳ್ಳೆಯದು ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಗಿಡದಲ್ಲಿನ ವೈಟ್ ಫ್ಲೈಸನ್ನು ನಿಯಂತ್ರಿಸಲು ಪೆಗಸಸ್ ಅನ್ನು ನಾನು ಇವತ್ತು ಸಿಂಪಡಿಸಿದ್ದೇನೆ. ಇದರ ಬಗ್ಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ಮಾಹಿತಿಯನ್ನು ನೀಡಿದ್ದೇನೆ. ಇದಕ್ಕೆ ನೂರ ಐವತ್ತು ರೂಪಾಯಿ ಇರ್ತದೆ. ಇದನ್ನು ಇಪ್ಪತ್ತು ಲೀಟರ್ ನೀರಿಗೆ ಹಾಕಿ ನಾವು ಸ್ಪ್ರೇ ಮಾಡಬೇಕಾಗ್ತದೆ.
ಇದನ್ನು ಸ್ಪ್ರೇ ಮಾಡಿದ ನಂತರ ರಿಸಲ್ಟ್ ಹೇಗಿದೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಇವಾಗಂತೂ ತುಂಬಾ ವೈಟ್ ಫ್ಲೈಸ್ಗಳಿವೆ, ನಾನು ಅದನ್ನು ನಿಮಗೆ ತೋರಿಸಿದ್ದೇನೆ. ಇದನ್ನು ಸ್ಪ್ರೇ ಮಾಡುವುದರಿಂದ ಗಿಡಗಳಿನ ವೈಟ್ ಫ್ಲೈಸ್ಗಳು ತುಂಬಾ ಕಡಿಮೆ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ನಾಳಿನ ವಿಡಿಯೋದಲ್ಲಿ ಇದರ ರಿಸಲ್ಟ್ ಹೇಗಿದೆ ಅಂತ ನಿಮಗೆ ತೋರಿಸ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.